NAYANA BHARGAVA NEWS ಮುಖ್ಯಾಂಶಗಳು. ಮತಕ್ಷೇತ್ರದ ಅಂಬೇಡ್ಕರ್ ವೃತ್ತ ಅಪೂರ್ಣ, ಹಣ ಬಿಡುಗಡೆಗೆ ಒತ್ತಾಯ. ಸಿಎಂಗೆ ಕಪ್ಪು ಬಟ್ಟೆ ಪ್ರದರ್ಶನ ಮಾಡಿಯೇ ಸಿದ್ಧ ದಲಿತ ಪರ ಸಂಘಟನೆಗಳು. ವಾರ್ತೆಗಳ ವಿವರ. ಮುದ್ದೇಬಿಹಾಳ ಮತಕ್ಷೇತ್ರದ ಮುದ್ದೇಬಿಹಾಳ ಪಟ್ಟಣ, ತಾಳಿಕೋಟಿ ಪಟ್ಟಣ, ನಾಲ್ಟ್ವಾಡ್ ಪಟ್ಟಣದಲ್ಲಿಯ ಅಂಬೇಡ್ಕರ್ ಪ್ರತಿಮೆ ವೃತ್ತ ಅಪೂರ್ಣವಾಗಿವೆ. ಈ ವೃತ್ತಗಳಲ್ಲಿ ಅಂಬೇಡ್ಕರ್ ಪ್ರತಿಮೆ ಸ್ಥಾಪನೆ ಮಾಡಿ ಒಂದು ವರ್ಷ ಗತಿಸಿದರೂ ಅಪೂರ್ಣಗೊಂಡ ವೃತ್ತಗಳ ಕಾಮಗಾರಿಗೆ ಹಣ ಬಿಡುಗಡೆ ಈವರೆಗೆ ಮಾಡಿಲ್ಲ. ಹೀಗಾಗಿ ಫೆಬ್ರವರಿ ಎರಡರಂದು ಮುದ್ದೇಬಿಹಾಳ ನಗರಕ್ಕೆ ಆಗಮಿಸುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಕಪ್ಪು ಬಾವುಟ ಪ್ರದರ್ಶನ ಮಾಡುತ್ತೇವೆ ಎಂದು ದಲಿತ ಪರ ಸಂಘಟನೆಯ ಮುಖಂಡರಾದ ಹರೀಶ್ ನಾಟಿಕರ್ ಹಾಗೂ ಬಸವರಾಜ್ ಪೂಜಾರಿ ಹೇಳಿದರು. ಮಂಗಳವಾರ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಅವರು ಮಾತನಾಡಿದರು. ಮುಖ್ಯಮಂತ್ರಿಗಳು ಅನೇಕ ಕಾಮಗಾರಿಗಳ ಶಂಕುಸ್ಥಾಪನೆ ಮಾಡಲು ಆಗಮಿಸುತ್ತಿದ್ದಾರೆ. ಆದರೆ ಒಂದು ವರ್ಷದಿಂದ ಮತಕ್ಷೇತ್ರದ ಮುದ್ದೇಬಿಹಾಳ, ತಾಳಿಕೋಟೆ, ನಾಲ್ತೋಡ್ ಪಟ್ಟಣದ ಅಂಬೇಡ್ಕರ್ ವೃತ್ತಗಳಲ್ಲಿ ಅಂಬೇಡ್ಕರ್ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ತಾಳಿಕೋಟೆಯಲ್ಲಿ ಬಸವೇಶ್ವರ ವೃತ್ತ, ಶಿವಾಜಿ ವೃತ್ತ, ನಾಲ್ತೋಡದಲ್ಲಿ ವೀರೇಶ್ವರ ವೃತ್ತ ಎಲ್ಲವೂ ಅಪೂರ್ಣವಾಗಿವೆ. ಸಿಎಂ ಅವರಿಗೆ ಕಪ್ಪು ಬಾವುಟ ಪ್ರದರ್ಶನ ಮಾಡಬಾರದು ಎಂದರೆ ಈ ಕೂಡಲೇ ಈ ವೃತ್ತಗಳ ಪೂರ್ಣತೆಗೆ ಹಣ ಬಿಡುಗಡೆ ಮಾಡಬೇಕು ಎಂದು ಆಗ್ರಹಿಸಿದ ಹರೀಶ್ ನಾಟಿಕರ್, ಬಸವರಾಜ್ ಪೂಜಾರಿ, ಮುದ್ದೇಬಿಹಾಳ್ ಪಿಎಲ್ಡಿ ಬ್ಯಾಂಕ್ನ ಅಧ್ಯಕ್ಷ ಬಿಕೆ ಬಿರಾದಾರ್ ಅವರ ದೌರ್ಜನ್ಯ, ದಬ್ಬಾಳಿಕೆ ಮತ್ತು ಎಸ್ಸಿ ಎಸ್ಟಿ ಹಣ ದುರ್ಬಳಕೆ ಕುರಿತು ಎರಡು ಹಂತದಲ್ಲಿ ಹೋರಾಟವನ್ನ ಮಾಡಿದ್ದೇವೆ. ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳು ಬೇಡಿಕೆ ಈಡೇರಿಸುವ ಕುರಿತು ಲಿಖಿತ ಪತ್ರವನ್ನ ನೀಡಿದರೂ ಈವರೆಗೆ ಯಾವುದೇ ಕ್ರಮವನ್ನ ಕೈಗೊಂಡಿಲ್ಲ. ಸಹಕಾರಿ ಇಲಾಖೆ ಅಧಿಕಾರಿಯನ್ನ ಸೇವೆಯಿಂದ ವಜಾಗೊಳಿಸಬೇಕು. ಮುದ್ದೇಬಿಹಾಳ್ ಶಾಸಕರಾದ ಸಿಎಸ್ ನಾಡಗೌಡರಿಗೆ ಅಪೂರ್ಣಗೊಂಡ ಅಂಬೇಡ್ಕರ್ ವೃತ್ತಗಳ ಬಗ್ಗೆ ಗಮನಕ್ಕೆ ತಂದಿದ್ದೇವೆ. ಅವರು ಹಿಂದಿನ ಶಾಸಕರ ಮೇಲೆ ಬೆರಳು ಮಾಡುತ್ತಾರೆ. ನಾವು ಇಲ್ಲಿ ರಾಜಕೀಯ ಮಾಡುತ್ತಿಲ್ಲ. ನಮ್ಮ ಸಂವಿಧಾನ ಶಿಲ್ಪಿಯ ವೃತ್ತ ಅಭಿವೃದ್ಧಿ ಮಾಡಬೇಕು ಎಂಬ ಆಗ್ರಹವಿದೆ. ಕಾಂಗ್ರೆಸ್ ಪಕ್ಷ ಮಾತು ಎತ್ತಿದರೆ ಸಂವಿಧಾನ, ಅಂಬೇಡ್ಕರ್ ಹೆಸರು ತೆಗೆಯುತ್ತದೆ. ಆದರೆ ಅಂಬೇಡ್ಕರ್ ವೃತ್ತಗಳ ಅಭಿವೃದ್ಧಿಗೆ ಮಾತ್ರ ಚಕಾರ ಎತ್ತುತ್ತಿಲ್ಲವೆಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ ಉಭಯ ನಾಯಕರು, ನಮ್ಮನ್ನ ಬಂಧಿಸಿದರೂ ನಾವು ಕಪ್ಪು ಬಾವುಟ ಮಾಡಿಯೇ ಸಿದ್ಧವೆಂದರು.
ಮುದ್ದೇಬಿಹಾಳಕ್ಕೆ ಆಗಮಿಸ್ತಾ ಇದ್ದಾರೆ. ಅದರ ಕುರಿತು ನೀವು ಹಲವಾರು ಸಲ ನಾವು ಮೊನ್ನೆ ಇಪ್ಪತ್ತೈದನೇ ತಾರೀಕಿನ ದಿವಸದಂದು ನಾವು ಪಿ ಎಲ್ ಡಿ ಬ್ಯಾಂಕ್ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯನ್ನು ಅಪೂರ್ಣವಾದ ಕೆಲಸವನ್ನು ಪೂರ್ಣಗೊಳಿಸ್ಬೇಕಂತ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಮಾಡಿಕೊಂಡಿದ್ದಾಗಿದೆ. ಇದಕ್ಕೆ ಯಾರೂ ರಾಜಕಾರಣಿಗಳಾಯ್ತು, ಸ್ಥಳೀಯ ಶಾಸಕರು ಕೂಡ ಹೋಗಡದೆ ಇದ್ದದ್ದಕ್ಕಾಗಿ ನಾವು ನಾಳೆ ಎರಡನೇ ತಾರೀಕಿನಂದು ಕಪ್ಪು ಬಾವುಟ ಪ್ರದರ್ಶನ ಮಾಡಲಿಕ್ಕೆ ನಾವು ತಯಾರಿದ್ದೀವಿ ಅನ್ನುವಂಥ ಮಾತನ್ನು ಪತ್ರಿಕಾ ಮಾಧ್ಯಮ ಸ್ನೇಹಿತರಿಗೆ ಸ್ನೇಹಿತರ ಮುಂದೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇನ್ನೂ ಎರಡು ಮೂರು ದಿವಸ ಟೈಮ್ ಇದೆ.
ನಾವು ಮಾಡಬಾರ್ದು ಅಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ನಾಲತ್ವಾಡ್ ಹಾಗೂ ಮುದ್ದೇಬಿಹಾಳ ಹಾಗೂ ತಾಳಿಕೋಟಿ ಮುದ್ದೇಬಿಹಾಳ ಮತಕ್ಷೇತ್ರದ ಬರ್ತಕ್ಕಂಥ ನಾಲ್ಕು ಮೂರ್ತಿಗಳು, ಬಸವೇಶ್ವರ ಮೂರ್ತಿ, ಶಿವಾಜಿ ಮೂರ್ತಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಗೆ ಸುಮಾರು ಒಂದು ವರ್ಷಗಳು ಗತಿಸಿದ್ರು ಕೂಡ ಇವತ್ತು ಯಾವುದೇ ಇವತ್ತ ಶಂಕುಸ್ಥಾಪನೆ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಸುಮಾರು ಒಂದು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ಶಂಕುಸ್ಥಾಪನೆ ಮಾಡ್ತಾ ಮಾಡಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ ಅಂತ ಹೇಳಿಕೆ ಇವರು ನೈತಿಕತೆ ಇಲ್ಲ. ಯಾಕಂತ ಕೇಳಿದ್ರೆ ಇವತ್ತಿನ ದಿನಮಾನದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕಾದ್ರ ಕಾಂಗ್ರೆಸ್ ಪಕ್ಷ ಆಡಳಿತಕ್ಕೆ ಮಾಡ್ತಾ ಇದ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳ್ತಾರ, ಬಸವಣ್ಣನ ಹೆಸರು ಹೇಳ್ತಾರ. ನಾಚಿಕೆ ಬರ್ಬೇಕು ಇವತ್ತು ರಾಜಕಾರಣಿಗಳಿಗೆ. ಕೇಳಿದ್ರೆ ಬಾಬಾ ಸಾಹೇಬ್ರ ಹೆಸರು ಹೇಳ್ತಾರ. ಪ್ರತಿ ಸಲ ಪ್ರತಿ ಮಾತಿನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ರ ಸಂವಿಧಾನ ಅಂತ ಹೇಳ್ತಾ ಇದ್ರಲ್ಲ ಮುಖ್ಯಮಂತ್ರಿಗಳೇ, ಮಾನ್ಯ ಶಾಸಕರೇ, ನೀವ್ ಯಾಕೆ ಯಾವ ಮೂರ್ತಿಯನ್ನು ಪೂರ್ಣಗೊಳಿಸಲಿಲ್ಲ? ನೀವು ಒಂದು ವರ್ಷ ಗತಿಸಿದ್ರು ಕೂಡ ಒಂದು ವರ್ಷ ಗತಿಸಿದ್ರು ಕೂಡ ನಿಮಗೆ ಐವತ್ತು ಲಕ್ಷ, ಸುಮಾರು ಐವತ್ತು ಲಕ್ಷ ಅಷ್ಟೇ. ನೀವು ಕೋಟಿಗಟ್ಟಲೆ ಅನುದಾನ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ತೀರಲ್ಲ, ಐವತ್ತು ಲಕ್ಷ ಹಣ ಬಿಡುಗಡೆ ಮಾಡಿದ ಮಾನ್ಯ ಜಿಲ್ಲಾಧಿಕಾರಿಗಳೇ, ನಮ್ಮನ್ನ ಇವತ್ತು ಬಂಧನೆ ಮಾಡಬಹುದು ನೀವು, ನಮ್ಮನ್ನ ಅರೆಸ್ಟ್ ಮಾಡಬಹುದು ನೀವು. ನಾವು ಪ್ರಾಣ ಕೊಡಕ್ಕಾದ್ರೂ ಸಿದ್ಧಿದ್ದೀವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಯನ್ನು ಪೂರ್ಣಗೊಳಿಸದೇ ಇದ್ರೆ, ಹಣ ಬಿಡುಗಡೆಗೊಳಿಸದೇ ಇದ್ರೆ ನಾವು ಪ್ರಾಣ ಕೊಡಕ್ಕೆ ಸಿದ್ಧರಿದ್ದೇವೆ ಅಂತ ಮಾತನ್ನ ನಾನು ಹೇಳಿಕೆ ಪತ್ರಿಕಾ ಮಾಧ್ಯಮ ಸ್ನೇಹಿತರ ಮುಂದೆ ಇಷ್ಟಪಡ್ತೀನಿ. ಶೀಘ್ರವಾಗಿ ಎರಡು ದಿವಸದಲ್ಲಿ ನೀವು ಹಣ ಬಿಡುಗಡೆ ಮಾಡ್ರಿ, ನಾವು ಹಿಂತಕೋತೀವಿ. ಎಲ್ಲೇ ಹೋದ್ರೆ ನೀವು ಅರೆಸ್ಟ್ ಮಾಡಿದ್ರು ನಾವು ಜೈಲಿನಲ್ಲಿ ಆದ್ರೂ ಕೂಡ ಧರಣಿ ಸತ್ಯ, ಉಪವಾಸ ಸತ್ಯಾಗ್ರಹ ಎಲ್ಲವನ್ನು ಕೂಡ ಮಾಡ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಯನ್ನು ಮೂರ್ತಿಗೆ ಹಣ ಬಿಡುಗಡೆ ಮಾಡುವವರೆಗೆ ನಾವು ಸತ್ಯಾಗ್ರಹ ಮಾಡೇ ಮಾಡ್ತೀವಿ, ಕಪ್ಪು ಬಾವುಟ ಮಾಡೇ ಮಾಡಿ ತೋರಿಸ್ತೀವಿ ಅನ್ನುವಂಥ ವಿಚಾರವನ್ನು ತಮ್ಮ ಮುಂದೆ ಹೇಳಿಕೆ.
ಈಗಾಗಲೇ ನಾವು ಮುದ್ದೇಬಿಹಾಳ ಪಟ್ಟಣದಲ್ಲಿರ್ತಕ್ಕಂಥ ಪಿ ಎಲ್ ಡಿ ಬ್ಯಾಂಕಿನ ಆವರಣದಲ್ಲಿ ಪಿ ಎಲ್ ಡಿ ಬ್ಯಾಂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಬಿ ಕೆ ಬಿರಾದರ್ ಅವರ ದುರ್ವರ್ತನೆ, ದಬ್ಬಾಳಿಕೆ, ದೌರ್ಜನ್ಯ, ಬ್ಯಾಂಕಿನಲ್ಲಿ ನಡೆದಂಥ ಅವ್ಯವಹಾರ, ಎಸ್ ಸಿ ಎಸ್ ಟಿ ಅನುದಾನವನ್ನು ದುರುಪಯೋಗ ಮಾಡಿರ್ತಕ್ಕಂಥದ್ದು, ಅನೇಕ ವಿಚಾರಗಳನ್ನ ಇಟ್ಟುಕೊಂಡು ಈಗಾಗಲೇ ನಾವು ಎರಡು ಹಂತದ ಹೋರಾಟಗಳನ್ನು ಮಾಡಿದ್ದೇವೆ. ಅದಾಗಿಯೂ ಕೂಡ ಸಂಬಂಧಪಟ್ಟಂಥ ಬ್ಯಾಂಕಿನ ಅಧ್ಯಕ್ಷರು ಬಿ ಕೆ ಬಿರಾದರ್ ಏನು ಹೇಳ್ತಾರೆ ಅಂತ ಕೇಳಿದ್ರೆ, ಈ ರಾಜ್ಯದ ಮುಖ್ಯಮಂತ್ರಿ ನಮ್ಮ ಸ್ವಜಾತಿ ಅವ, ನನ್ನ ಆತ್ಮೀಯ ಸ್ನೇಹಿತ, ಇವರು ಹೋರಾಟಗಾರ ಏನ್ ಮಾಡ್ತಾರ ಮಾಡ್ಲಿ, ಇವ್ರು ಎಷ್ಟು ಹೋರಾಟ ಮಾಡ್ತಾರ ಮಾಡ್ಲಿ, ನಾನು ಅದಕ್ಕೆ ಯಾವುದು ಹೆದರುವುದಿಲ್ಲ, ಬಗ್ಗುವುದಿಲ್ಲ, ತೆಗ್ಗುವುದಿಲ್ಲ ಅಂತಕ್ಕಂಥದ್ದು ವಿಚಾರಗಳು ಈಗಾಗಲೇ ನಮ್ಮ ಸಂಘಟಿತರ ಗಮನಕ್ಕೆ ಬಂದಿದ್ದಾವೆ. ಈಗಾಗಲೇ ನಾವು ಹೋರಾಟ ಕೂತಾಗ ಸಾಕಷ್ಟು ರೈತ ಪರ ಸಂಘಟನೆಗಳಾಗಿರ್ಬೋದು, ವಿವಿಧ ದಲಿತ ಪರ ಸಂಘಟನೆಗಳ ಮುಖಂಡರಾಗಿರ್ಬೋದು, ನಮ್ಮೆಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದಾರೆ, ಹೋರಾಟಕ್ಕೆ ಬೆಂಬಲ ಸೂಚಿಸಿದ್ದಾರೆ. ಆದರೆ ಮೊನ್ನೆ ಕೂಡ ನಾವು ಧರಣಿಯನ್ನು ಧರಣಿ ಮಾಡೋದ್ರ ಜೊತೆಗೆ ಮೊನ್ನೆ ಏನದ ಮನವಿ ಕೊಟ್ಟಿದ್ದೇವೆ ಸರ್ಕಾರಕ್ಕೆ, ಏನಂತೇಳಿ ಈ ಕೂಡಲೇ ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳು ಸಹಕಾರಿ ಇಲಾಖೆ ಅಧಿಕಾರಿಗಳು ಏನಾದ್ರು ನಮಗೆ ಬೇಜವಾಬ್ದಾರಿಯಿಂದ ನೋಡ್ಕೊಂಡಾರ. ಕಾರಣ ಅವರು ಕೂಡ ಲಿಖಿತ ರೂಪದಲ್ಲಿ ಕೊಟ್ಟೋಗಿದ್ರು ಬರೆದು ನಮಗೆ ನಿಮ್ಮ ಬೇಡಿಕೆಗಳನ್ನ ಅತಿ ಶೀಘ್ರವಾಗಿ ಇಪ್ಪತ್ತನೇ ತಾರೀಕಿನ ಒಳಗಡೆ ನಾವು ಈಡೇರಿಸ್ತೇವೆ ಅಂತ ತಿಳ್ಕೊಂಡು ಅವ್ರು ಕೊಟ್ಟೋಗಿದ್ರು. ಆದ್ರೆ ಇಲ್ಲಿವರೆಗೆ ಕೂಡ ಅವರು ಮೀನಮೇಷ ಎನಿಸ್ತಾಕಿದ್ದಾರಂತ ಒಂದು ವಿಚಾರಗಳು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದ್ದಾವು. ಅವರು ಕೂಡ ಈ ಆರೋಪದಲ್ಲಿ ಅಂದ್ರೆ ಪಿ ಎಲ್ ಡಿ ಬ್ಯಾಂಕಿನ ಮುದ್ದೇಬಿಹಾಳದ ಏನಿದೆಯಲ್ಲ ಆ ಆರೋಪದಲ್ಲಿ ಕೂಡ ಅವರು ಸಿಕ್ಕಾಕೊಂಡಿರೋ ಅನ್ನೋದು ಮೇಲ್ನೋಟಕ್ಕೆ ಸಂಪೂರ್ಣವಾಗಿ ಕಂಡು ಬಂದಿದೆ. ಅದಕ್ಕೆ ನಾನು ಈಗ ರಾಜ್ಯದ ಮುಖ್ಯಮಂತ್ರಿಗಳ ಜೊತೆಗೆ ನಾಳೆ ನಾವೇನು ಕಪ್ಪು ಬಾವುಟ ಮಾಡ್ತಾ ಇದ್ದೇವೆ, ಸಂಬಂಧಪಟ್ಟಂತ ಸಹಕಾರಿ ಇಲಾಖೆ ಸಚಿವರು ನಾನು ನೇರವಾಗಿ ಹೇಳ್ತಾ ಇದ್ದೇನೆ, ಏನಿವತ್ತು ಜಿಲ್ಲಾಧಿಕಾರಿಗಳಿದಾರಲ್ಲೇ ಅಂದ್ರೆ ಸಹಕಾರಿ ಇಲಾಖೆ ಅಧಿಕಾರಿಗಳು ಅವ್ರನ್ನ ಕೂಡಲೇ ಮೊದಲು ಸೇವೆಯಿಂದ ವಜಾಗೊಳಿಸಿ. ಕಾರಣ ಇಪ್ಪತ್ತನೇ ತಾರೀಕು ನಮ್ಗೆ ಗಡುವು ಕೊಟ್ಟರು ಕೂಡ, ಲಿಖಿತ ರೂಪದಲ್ಲಿ ಕೊಟ್ಟರು ಕೂಡ ಇಲ್ಲಿವರೆಗೆ ಅವ್ರು ಯಾರೂ ಕ್ರಮ ಕ್ರಮ ತಗೊಂಡಿಲ್ಲ. ನಾನು ನೇರವಾಗಿ ಮಾಧ್ಯಮದ ಮುಖಾಂತರ ಹೇಳಕ್ ಬಯಸ್ತಾ ಇದ್ದೇನೆ. ಇದರ ಜೊತೆಗೆ ಪಿ ಎಲ್ ಡಿ ಬ್ಯಾಂಕಿನ ಅವ್ಯವಹಾರ ಜೊತೆಗೆ ಇವತ್ತೇನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ಇದೆ ನಾಲ್ತೋಡ್ ಮುದ್ದೇಬಿಹಾಳ ಕೊಂಡಿಲ್ಲ, ಅದು ಅಪೂರ್ಣಗೊಂಡದ. ಸ್ಥಳೀಯ ಶಾಸಕರೇ ನಾನೇ ನೇರವಾಗಿ ಫೋನಲ್ಲಿ ಮಾತಾಡಿದ್ದೀನಿ ವಿಷಯ ಕುರಿತು, ಹಿಂಗಾಗಿದೆ ಸರ್ ಅಂತ ಹೇಳಿದಾಗ ಸ್ಥಳೀಯ ಶಾಸಕರು ಹೇಳಿದ್ರು, ಏ ಹಿಂದಿನ ಶಾಸಕರು ಹಂಗ್ ಮಾಡ್ಯಾರ ಹಿಂಗ್ ಮಾಡ್ಯಾರ ಅಂತ. ನೋಡಿ ಸ್ವಾಮಿ, ನಾವು ರಾಜಕೀಯ ಅವಶ್ಯಕತೆ ಇಲ್ಲ, ನಾವು ಸಂಘಟನೆ ಕೇಳಿದ್ರು ಮನವಿ ಹತ್ರ ಏನ್ ಕೇಳ್ತೀವಪ್ಪ ಅಂತಂದ್ರ ಈಗಾಗಲೇ ಬೇರೆ ತಾಲೂಕು ನಮಗೆ ಬೇಕತ್ತಾರ ಏನಂತ ಅಂಬೇಡ್ಕರ್ ಮೂರ್ತಿ ಕಾಮಗಾರಿ ಅಪೂರ್ಣಗೊಂಡದ, ನೀವ್ ಏನ್ ಮಾಡಕತ್ರಿ ಮುದ್ದೇಬಿಹಾಳ ತಾಲೂಕಿನಲ್ಲಿ ದಲಿತ ಪರ ಸಂಘಟನೆ ಅಂತ ತಿಳ್ಕೊಂಡು ನಮಗೆ ಬೇಕತ್ತಾರ. ಚೀಮಾರಿ ಹಾಕುವಂತ ಪರಿಸ್ಥಿತಿ ಎಲ್ಲಾ ತಾಲೂಕು ನಮ್ಗೆ ಹಾಕಕತ್ತಾರ. ಅದಕ್ಕೆ ನಾನು ಮಾಧ್ಯಮದ ಮುಖಾಂತರ ಹೇಳಿಕ್ ಬಯಸ್ತಾ ಇದ್ದೇನೆ, ನಾಳೆ ಬರ್ತಕ್ಕಂಥ ಎರಡನೇ ತಾರೀಕು ಏನೇ ರಾಜ್ಯದ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ, ಕಪ್ಪು ಬಾವುಟ ಹಾರಿಸಿದ್ರಲ್ಲಿ ನಮ್ಮದು ಯಾವುದೂ ಸಂದೇಹವಿಲ್ಲ. ನಮ್ಮನ್ನು ಅರೆಸ್ಟ್ ಮಾಡ್ತಿದ್ರು ಮಾಡಿ, ನಾವು ಪ್ರಾಣ ಕೊಟ್ಟಾದ್ರೂ ಕೂಡ ನ್ಯಾಯ ಪಡೆದೇ ಪಡಿತೇವೆ ಅಂತಕ್ಕಂಥದ್ದನ್ನ ಮಾಧ್ಯಮದ ಮುಖಾಂತರ ಹೇಳಕ್ ಬಯಸ್ತಾ ಇದ್ದೇನೆ.
ರಾಜ್ಯ ರೈತ ಸಂಘ ಹಸಿರು ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸಂಗಣ್ಣ ಬಾಗೇವಾಡಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವೈಎಲ್ ಬಿರಾದಾರ್ ತಾಲೂಕಿನಲ್ಲಿ ತೀವ್ರ ಬರಗಾಲ ಬಿದ್ದಿದೆ, ಆದರೆ ಇಲ್ಲಿಯವರೆಗೆ ರೈತರಿಗೆ ಪರಿಹಾರವನ್ನು ನೀಡಿಲ್ಲ. ರೈತರ ಬೆಳೆ ಬೆಳೆಯಲು ಕೆರೆಗೆ ನೀರು ಹರಿಸಬೇಕು ಎಂದು ಸಿಎಂ ಅವರಿಗೆ ತಾಲೂಕಿನ ಎಲ್ಲಾ ರೈತ ಸಂಘಗಳಿಂದ ಮನವಿ ಸಲ್ಲಿಸುವುದಾಗಿ ತಿಳಿಸಿದರು. ಈ ವೇಳೆ ದಲಿತ ಪರ ಸಂಘದ ದೇವಪ್ಪ ಹುಣಗುಂದ್, ಮಹಾಂತೇಶ್ ಕಂದಗನೂರ್, ಶರಣು ಸರೂರ್, ಬಸವರಾಜ್ ವನ್ಕಿಹಾಳ್, ಯಲ್ಲಪ್ಪ ಜಲಪುರ್ ಮುಂತಾದವರು ಉಪಸ್ಥಿತರಿದ್ದರು.
ಅಂತ ಇಲಾಖೆಗಳಿಗೆ ನಾ ಈ ಮೂಲಕ ಮನವಿ ಮಾಡ್ಕೊಳ್ಳೋದೇನಂತಂದ್ರೆ, ಈಗ ಬರಗಾಲ ಅಂತ ಘೋಷಣೆ ಮಾಡಿದ್ರು ಸರ್ಕಾರ ಇನ್ನೂವರೆಗೂ ಯಾವುದೇ ಪರಿಹಾರವನ್ನು ರೈತರಿಗೆ ಹಾಕಿಲ್ಲ. ಎರಡನೇದಾಗಿ ಇವ ಬರಗಾಲ ಇರೋದ್ರಿಂದ ಎಲ್ಲ ಕೆರೆ ಬಾವಿಗಳು ಬತ್ತಿ ಹೋಗಿದ್ದಾವೆ. ಈ ಜನ ಜಾನುವಾರುಗಳಿಗೆ ಕುಡಿಲಿಕ್ಕೆ ಒಂದು ವ್ಯವಸ್ಥೆ ಇಲ್ಲ. ಅದಕ್ಕೆ ಶೀಘ್ರಗತಿಯಲ್ಲಿ ಕೆರೆ ತುಂಬುವಂಥ ವ್ಯವಸ್ಥೆ ಮಾಡಬೇಕು ಅಂತೇಳಿ ಈ ಮೂಲಕ ನಾನು ಆಗ್ರಹಿಸ್ತೇನೆ.